Hi ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು fungal infection ಗಳ ಬಗ್ಗೆ ತಿಳ್ಕೊಳ್ಳೋಣ. fungal infection ಅಂದರೆ ಏನು, ಇದು ಯಾವ ಥರ ಬರುತ್ತೆ, ಇದರ ಲಕ್ಷಣಗಳು, ಯಾವ ರೀತಿಯ fungal ಇನ್ಫೆಕ್ಷನ್ಗಳಿದೆ, ಇದಕ್ಕೆ ಯಾವ ರೀತಿಯ ಹೋಮ್ ರೆಮಿಡಿಗಳಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ. ಈ ರೀತಿ ನೋಡೋದ್ರಿಂದ ನಿಮಗೆ ಆ ರೆಮಿಡಿದು ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಈ fungal infection ಅಂತ ಹೇಳೋದು ದೇಹದ ಚರ್ಮಕ್ಕೆ ಸಂಬಂಧಿಸಿದ ಇನ್ಫೆಕ್ಷನ್ ಆಗಿದೆ. ಹಲವಾರು fungal ಇನ್ಫೆಕ್ಷನ್ಗಳಿದೆ. ಕೆಲವೊಂದು fungal ಇನ್ಫೆಕ್ಷನ್ಗಳಂದರೆ ಗಜಕರ್ಣ, ಹುಳುಕಡಿ, ಕೆಸರು ಹುಣ್ಣು, ಈ ರೀತಿ ಕೆಲವೊಂದು fungal ಇನ್ಫೆಕ್ಷನ್ಗಳಿದೆ. ಈ fungal ಇನ್ಫೆಕ್ಷನ್ಗಳು ಕಾಲುಗಳಲ್ಲಿ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ, ಮೊದಲನೇದಾಗಿ ನಮ್ಮ ಕಾಲುಗಳು ಕೆಸರಲ್ಲೇ ಜಾಸ್ತಿ ಇದ್ದಾಗ ಅಥವಾ ನೀರಿನಲ್ಲಿ ಜಾಸ್ತಿ ಇದ್ದಾಗ, ನಾವು ಅದನ್ನ ಚೆನ್ನಾಗಿ ಕ್ಲೀನ್ ಮಾಡದಿದ್ದಾಗ ಅಲ್ಲಿ ಕೆಸರು ಹುಣ್ಣು ಆಗೋ ಚಾನ್ಸಸ್ ಇರುತ್ತೆ. ನಾವು ಹಾಕೋ ಶೂಸ್ ಮತ್ತು ಸಾಕ್ಸನ್ನು ವಾಶ್ ಮಾಡದೆ ಅದನ್ನೇ ಹಾಕ್ಕೊಂಡು ಪದೇ ಪದೇ ತಿರುಗಾಡೋದ್ರಿಂದ fungal infection ಆಗೋ ಚಾನ್ಸಸ್ ಇರುತ್ತೆ. ಅಥವಾ fungal infection ಇರೋರು ಅವ್ರು ಧರಿಸಿರೋ ಶೂಸ್ ಮತ್ತು ಸಾಕ್ಸನ್ನು ನಾವು ಧರಿಸೋದ್ರಿಂದ ನಮಗೂ ಆ fungal infection ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಈ fungal ಇನ್ಫೆಕ್ಷನ್ನ ತಡೆಯೋಕ್ಕೆ ಕೆಲವೊಂದು ಮನೆಮದ್ದಿದೆ, ಅದನ್ನು ಯಾವ ಥರ ಮಾಡೋದು ಅಂತ ನೋಡುವ ಬನ್ನಿ. ಈ ಕಾಲುಗಳಲ್ಲಾಗುವ fungal ಇನ್ಫೆಕ್ಷನ್ನ ತಡೆಗಟ್ಟುವ ಮೊದಲನೇ ಸ್ಟೆಪ್ ಏನಪ್ಪ ಅಂದರೆ, ದಿನಕ್ಕೆ ಎರಡು ಬಾರಿ ಕಾಲುಗಳಿಗೆ, ಬೆರಳುಗಳ ಸಂಧಿಗಳಿಗೆ ಸೋಪನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ನಂತರ ಕಾಲನ್ನು ಡ್ರೈ ಟವಲಿಂದ ಒರೆಸ್ಕೋಬೇಕಾಗುತ್ತೆ. ಕಾಲಲ್ಲಿ ಒಂದು ಚೂರು ನೀರಿನ ಅಂಶ ಇರಬಾರ್ದು. ಈ ಕಾಲುಗಳಲ್ಲಾಗುವ fungal ಇನ್ಫೆಕ್ಷನನ್ನು ತಡೆಗಟ್ಟಲು ಇನ್ನೊಂದು ಪರಿಹಾರ ಇದೆ. ಮೊದಲನೇದಾಗಿ ನಾವು ಲೆಮನ್ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಇದರಲ್ಲಿ ಸಿಟ್ರಿಕ್ ಅಂಶ ಇರೋದ್ರಿಂದ fungal ಇನ್ಫೆಕ್ಷನ್ನ ತಡೆಗಟ್ಟುವ ಸಾಮರ್ಥ್ಯ ಅದರಲ್ಲಿದೆ. ಬ್ಯಾಕ್ಟೀರಿಯಾ ವಿರುದ್ಧ ಅದು ಹೋರಾಡುತ್ತೆ. ಇವಾಗ ಒಂದು ಸಣ್ಣ ಪಾತ್ರೆಗೆ ಉಗುರು ಬೆಚ್ಚಗಿನ ನೀರನ್ನು ಹಾಕೋಬೇಕಾಗುತ್ತೆ. ಅದಕ್ಕೆ ಎರಡು ಚಮಚದಷ್ಟು ಉಪ್ಪನ್ನು ಹಾಕೋಬೇಕಾಗುತ್ತೆ. ಅದಕ್ಕೆ ಎರಡು ಹೋಳು ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡ್ಕೋಬೇಕಾಗುತ್ತೆ. ಇವಾಗ ಕಾಲುಗಳನ್ನು ನೀರೊಳಗೆ ಹಾಕಿ ಹದಿನೈದು ನಿಮಿಷ ಬಿಡಬೇಕಾಗುತ್ತೆ. ಇದನ್ನ ದಿನಕ್ಕೆ ಎರಡು ಬಾರಿ ಮಾಡಬೇಕಾಗುತ್ತೆ. ಎರಡು ಬಾರಿ ಆಗದಿದ್ದರೂ ಅಟ್ಲೀಸ್ಟ್ ಒಂದು ಬಾರಿ ಆದರೂ ಮಾಡ್ಕೋಬೇಕಾಗುತ್ತೆ. ಹದಿನೈದು ನಿಮಿಷ ಆದಮೇಲೆ ಕಾಲನ್ನು ವಾಶ್ ಮಾಡಿಕೊಂಡು ಡ್ರೈ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಆ fungal infections ಏನಿರುತ್ತಲ್ಲ ಅದನ್ನ ತಡೆಗಟ್ಬೋದು. ಥರ್ಡ್ ರೆಮಿಡಿ ಅಂದರೆ ಗೇರು ಬೀಜ. ಈ ರೀತಿ ಸಿಪ್ಪೆ ಸಮೇತವಾಗಿರೋ ಗೇರು ಬೀಜನ ತಗೋಬೇಕಾಗುತ್ತೆ. ಬನ್ನಿ ಇದನ್ನ ಯಾವ ಥರ ತಯಾರು ಮಾಡೋದಂತ ನೋಡುವ. ಈ ಗೇರು ಹಣ್ಣಿನ ಬೀಜ ಕೆಸರು ಹುಣ್ಣು, ಹುಳುಕಡಿ, ಗಜಕರ್ಣ ಇವುಗಳಿಗೆಲ್ಲ ಒಂದು ಒಳ್ಳೆ ರೆಮಿಡಿ. ಈ ಗೇರು ಬೀಜವನ್ನು ಸಿಪ್ಪೆ ಸಮೇತ ಬೆಂಕಿಗೆ ಹಾಕಿ ಸುಡಬೇಕಾಗುತ್ತೆ. ಸುಟ್ಟಾದ್ಮೇಲೆ ಅದನ್ನ ಹೊರಗಡೆ ತೆಗೆಯುವಾಗ ಅದರಿಂದ ಒಂದು ಎಣ್ಣೆ ಉತ್ಪತ್ತಿ ಆಗುತ್ತೆ. ಈ ಎಣ್ಣೆನ ನಾವು ಡೈರೆಕ್ಟಾಗಿ ಕೈಯಿಂದ ಮುಟ್ಟಬಾರ್ದು, ಅದು ಸುಡುತ್ತೆ.
ಒಂದು ಸ್ವಲ್ಪ ಹೊತ್ತು ಮೂರು ನಿಮಿಷ ಆದಮೇಲೆ ಆ ಎಣ್ಣೆನ ತೆಗಿಬೇಕಾಗುತ್ತೆ. ಈ ರೀತಿ ಕೈಯಿಂದ ತೆಗೆದು ಎಲ್ಲಿ fungal infection ಆಗಿರುತ್ತೆ ಆ ಜಾಗಕ್ಕೆ ದಿನಕ್ಕೆ ಎರಡು ಬಾರಿ ಹಚ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಹೊಸದಾಗಿ ಶುರುವಾಗಿರುವ ಯಾವುದಾದ್ರೂ fungal infection ಏನಾದರೂ ಇದ್ದರೆ ಅದನ್ನ ಈ ಗೇರು ಬೀಜದ ಎಣ್ಣೆಯಿಂದ ತಡೆಗಟ್ಬೋದು. ಇನ್ನೊಂದು ರೆಮಿಡಿನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಹೊಸ ಅಥವಾ ಹಳೆಯ fungal ಇನ್ಫೆಕ್ಷನ್ಗಳೇನಾದರೂ ಇದ್ದರೆ ನಿಮಗೆ ಇದೊಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ, ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಸ್ವಲ್ಪ ಪಚ್ಚೆ ಕರ್ಪೂರನ ಹಾಕ್ಕೊಂಡು ಜಜ್ಜಿ ಸ್ವಲ್ಪ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಗಂಟಿಲ್ಲದೆ ಈ ರೀತಿ ಪುಡಿ ಮಾಡ್ಕೋಬೇಕಾಗುತ್ತೆ. ನಂತರ ಈ ಪೌಡರ್ನ ಈ ರೀತಿ ಸಣ್ಣದಾಗಿರೋ ಬಟ್ಲಿಗೆ ಹಾಕೋಬೇಕಾಗುತ್ತೆ. ಅದಕ್ಕೆ ಎರಡು ಚಮಚದಷ್ಟು ಶುದ್ಧವಾಗಿರೋ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನ ಹಚ್ಚೋಕ್ಕೆ ಈ ರೀತಿ ಇಯರ್ ಬಡ್ಸನ್ನು ತಗೋಬೇಕಾಗುತ್ತೆ. ಆ ಇಯರ್ ಬಡ್ಸನ್ನು ಈ ರೀತಿ ಅದ್ದಿ ದಿನಕ್ಕೆ ಎರಡು ಬಾರಿ ಕೆಸರು ಹುಣ್ಣು, ಹುಳಕಡಿ ಅಥವಾ ಗಜಕರ್ಣ ಇರೋ ಜಾಗಕ್ಕೆ ನೀರಿನಂಶ ಏನಾದರೂ ಇದ್ದರೆ ಆ ಜಾಗವನ್ನು ಚೆನ್ನಾಗಿ ಒರೆಸಿ ಅಲ್ಲಿಗೆ ಹಚ್ಚಬೇಕಾಗುತ್ತೆ. ಈ ರೀತಿ ರೆಡಿ ಮಾಡಿಕೊಂಡು ಒಂದು ಬಾಟ್ಲಲ್ಲಿ ತುಂಬಿಸಿ ಇಟ್ಕೋಬೋದು, ಬೇಕಾದಾಗ ಉಪಯೋಗಿಸ್ಬೋದು, ತುಂಬ ಟೈಮ್ ಬರುತ್ತೆ. ಕೊನೆಯದಾಗಿ ಅರಿಶಿನ ಪುಡಿ. ಅರಿಶಿನ ಪುಡಿ ಎಲ್ಲರ ಮನೆಯಲ್ಲಿ ಸುಲಭವಾಗಿ ಸಿಗುತ್ತೆ. ಇದಕ್ಕೆ ಒಂದು ಚಮಚದಷ್ಟು ತೆಂಗಿನೆಣ್ಣೆನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಅರಿಶಿನ ಪುಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಅಂತಹ ಗುಣಗಳಿದೆ. ಇದನ್ನು ಇನ್ಫೆಕ್ಷನ್ ಆಗಿರೋ ಜಾಗಕ್ಕೆ ಹಚ್ಚೋದ್ರಿಂದ ಬೇಗ ಕ್ಯೂರ್ ಆಗುತ್ತೆ. ಈ ಮಿಶ್ರಣವನ್ನು fungal infection ಆಗಿರೋ ಜಾಗಕ್ಕೆ ದಿನಕ್ಕೆ ಎರಡು ಬಾರಿ ಹಚ್ಚಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ fungal infection ದೂರ ಆಗುತ್ತೆ. ಸಣ್ಣದಾಗಿ fungal infection ಆಗ್ತಾ ಇದೆ ಅಂತ ಗೊತ್ತಾದಾಗ ಈ ರೆಮಿಡಿನ ಫಾಲೋ ಮಾಡಿ, ನಿಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ.